ಅಲ್ಲಿ ಭಜನ್ ಸೋಪುರಿ ಅವ್ರ ಕಾರ್ಯಕ್ರಮ ಅಂತ ಅನೌನ್ಸ್ ಮಾಡಿದರು. ನನ್ನಿದ್ದಲ್ಲಿ ಬಂದರು ಆರ್ಗನೈಸರ್ ಪೈಕಿ ಯಾರೋ 2-3 ಜನ, ತಬಲಕ್ಕೆ ನೀವು ಬರಬೇಕು ಅಲ್ಲಿ.
ಹಾಂ
ನನಗೆ ನಿರೀಕ್ಷೆನೇ ಇಲ್ಲ.
ಹಾಂ
ಇಲ್ಲ, ನಾ ಅಲ್ಲ, ನಾ ಅಲ್ಲಿ ಬೇರೆ ಇದ್ದಾರೆ, ನನ್ನ ಸೀನಿಯರು ಇದ್ದಾರೆ, ನಾ ಅಲ್ಲ. ಭಜನ್ ಸೋಪುರಿ ಅವರು ಸಂತೂರಿ ಹಿಡ್ಕೊಂಡು ಸ್ಟೇಜಿಗೆ ಬಂದೇ ಬಿಟ್ರು ಒಬ್ಬರೇ. ಅವ್ರಿಗೆ ಯಾವ ಧೈರ್ಯದಲ್ಲಿ ಬಂದ್ರೇನೋ ಗೊತ್ತಿಲ್ಲ, ಸ್ಟೇಜಿಗೆ ಬಂದೇ ಬಿಟ್ರು. ಹಿಂಗೆ ನೋಡ್ತೇನೆ, ಅಲ್ಲಿ ಬಂದಿದ್ದಾರೆ, ಆ್ಯಕ್ಚುಯಲ್ ತಬಲಾ ಆರ್ಟಿಸ್ಟ್ ಬಂದಿದ್ದಾರೆ. ಅಷ್ಟು ಕಂಡದ್ದೇ ನಾನು ಹಿಂಗೆ ತಬಲಾ ಎದ್ದೇ ಬಿಟ್ಟೆ ನಾನು. ಈ ನನ್ನ ಕೆಲಸ ಮುಗೀತು, ಯಾಕೆಂದರೆ ಅವ್ರು ಬಂದರೆ ಇನ್ನು ಶುರು ಆಗ್ತದೆ ಅಂತ. ನಾನು ನಾನಾಗಿ ಬರಲಿಲ್ಲ, ಮತ್ತು ನಾವೊಬ್ಬ ಉದ್ಭವ ಮೂರ್ತಿನೂ ಅಲ್ಲ. ನನಗೆ ಸಾಕಷ್ಟು ಜನ ಈ ಬದುಕಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟವರು, ಪ್ರೇರಣೆ ಕೊಟ್ಟವರು, ಆಶೀರ್ವಾದ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಸೊ ಇವತ್ತು ನಾ ಇದ್ದೇನೆ ಅಂದರೆ ಅವರೆಲ್ಲರ ಕಾರಣಕ್ಕಿದ್ದೇನೆ. ಎಸ್ಪೆಷಲಿ ನಮ್ಮ ಸಂಗೀತದಲ್ಲಿ ನೀವು ಆ ಬೆಳೆಯುವ ಮಕ್ಕಳನ್ನು ಒಂದಿಷ್ಟು ನೋಡಿದ್ರೆ ಈಗ ಪೂರ್ವಜನ್ಮ ಇದೆ ಅಂತ ಅನ್ನೋದಕ್ಕೆ ಪ್ರೂಫ್.
ಅನಿಸ್ತದೆ ಅನಿಸ್ತದೆ.
ಜಕೀರು
3-4 ವರ್ಷದ ಮಕ್ಕಳೆಲ್ಲ ಕೆಲವರು ನುಡಿಸೋದು ಹಾಡೋದು ನೋಡ್ಬಿಟ್ರೆ
ಎಲ್ಲಿಂದ ಅದು, ಎಲ್ಲಿಂದ ಹೇಗೆ ಅದು ಪೂರ್ವಜನ್ಮ ಇದೆ ಪ್ರೂಫ್ ನಮಗೆ. ಆಮೇಲೆ ಒಂದು ಬೆಂಗಳೂರಲ್ಲಿ ಪ್ರತಿಭಾ ಪ್ರಹ್ಲಾದ ಅಲ್ಲಿ
ಪ್ರತಿಭಾ ಮಾಡ್ತಾಯಿದ್ರು ಕಾರ್ಯಕ್ರಮ. ಹೌದು.
ಚಿತ್ರಕಲಾ ಪರಿಷತ್ತಲ್ಲಿ ಮಾಡ್ತಾಯಿದ್ರು. ಆವಾಗ ಅಲ್ಲಿ ಅಣ್ಣಂದಿತ್ತು ಕಾರ್ಯಕ್ರಮ. ಅದು ತುಂಬ ಜನರ ಕಲಾವಿದರಿದ್ದಿತ್ತು, ಭರತನಾಟ್ಯ ಸಂಗೀತ ಅಣ್ಣಂದಿತ್ತು. ನಾನು ಅಣ್ಣನ ಸಲುವಾಗಿ ಹೋಗಿದ್ದೆ. ನಾವು ಹೋದೆ, ನಾವೆಲ್ಲ ಹಿಂಗೆ ಕೂತ್ಕೊಂಡಿದ್ವಿ, ತಬಲಾ ಹಚ್ಚಿ ಒಂದು ಕಡೆ ಇಟ್ಕೊಂಡು ನಾವು ಕೂತ್ಕೊಂಡು ಭಜನ್ ಸೋಪೂರಿ ಅವ್ರದ್ದು ಕಾರ್ಯಕ್ರಮ ಅಲ್ಲಿ.
ಹ್ಞೂ.
ಅದು ಏನಾಯಿತು, ಅದಕ್ಕೂ ಹಿಂದೆ ಅವ್ರದ್ದೇ ಹಂಪಿಲಿತ್ತು, ಅಣ್ಣಂದು ಇತ್ತು, ಭಜನ್ ಸೋಪೂರಿ ಅವ್ರದ್ದು ಇತ್ತು ಅಲ್ಲಿ. ಅದನ್ನು ಕೇಳಿದ್ದೇನೆ. ಅದು ನೆಕ್ಸ್ಟ್ ಡೇ ಅಲ್ಲಿ ನಾವು ಅಲ್ಲಿಂದ ಸೀದಾ, ಹೌದು ಹೋಗಿದ್ದೆ.
ಓ, ಅಲ್ಲಿಗೂ ನೀವು ಹೋಗಿದ್ರಿ? ಹಾಂ
ಅಲ್ಲಿ ಭಜನ್ ಸೋಪುರಿ ಅವ್ರ ಕಾರ್ಯಕ್ರಮ ಅಂತ ಅನೌನ್ಸ್ ಮಾಡಿದರು. ನನ್ನಿದ್ದಲ್ಲಿ ಬಂದರು ಆರ್ಗನೈಸರ್ ಪೈಕಿ ಯಾರೋ 2-3 ಜನ, ತಬಲಕ್ಕೆ ನೀವು ಬರಬೇಕು ಅಲ್ಲಿ.
ಹಾಂ
ಇದು ನನಗೆ ನಿರೀಕ್ಷೆನೇ ಇಲ್ಲ.
ಹಾಂ
ಇಲ್ಲ, ನಾ ಅಲ್ಲ, ನಾ ಅಲ್ಲಿ ಬೇರೆ ಇದ್ದಾರೆ, ನನ್ನ ಸೀನಿಯರು ಇದ್ದಾರೆ, ನಾ ಅಲ್ಲ.
ಹಾಂ
ಹೀಗೆ ಇಲ್ಲ, ಅವರು ಬಂದಿಲ್ಲ, ಅವರು ಇದು ಲೇಟ್ ಆಗ್ತಾಯಿದೆ, ಅವ್ರು ಇನ್ನೂ ಬಂದಿಲ್ಲ. ಹಿಂಗೆ ಇಲ್ಲ, ನಾ ಬರೋದು ಹೆಂಗೆ ಅವ್ರ ಜಾಗಕ್ಕೆ, ಸರಿ ಆಗೋದಿಲ್ಲ ಅದು, ಮತ್ತು ನಾಳೆಗೆ ತೊಂದರೆ.
ಹಾಂ
ನಾನು ಸಾಕಷ್ಟು ಹೇಳಿದೆ. ಏನಾಯಿತು ಅಂದರೆ, ಭಜನ್ ಸೋಪೂರಿಯವರು ಸಂತೂರಿ ಹಿಡ್ಕೊಂಡು ಸ್ಟೇಜಿಗೆ ಬಂದೇ ಬಿಟ್ರು ಒಬ್ಬರೇ ಒಬ್ಬರೇ.
ಹಾಂ ಅವ್ರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿದೆ, ಕಾದ್ರು ಅವರು.
ಹಾಂ ಹಾಂ
ಅವ್ರಿಗೆ ಯಾವ ಧೈರ್ಯದಲ್ಲಿ ಬಂದ್ರೇನೋ ಗೊತ್ತಿಲ್ಲ, ಸ್ಟೇಜಿಗೆ ಬಂದೇ ಬಿಟ್ರು. ಅವರು ಸ್ಟೇಜಿಗೆ ಬಂದದ್ದು ನೋಡಿ ಒಂದು ಸರಿ ಎಲ್ಲರೂ ಅಂದರೆ ಎಲ್ಲರೂ ಇದಾಯಿದ್ರು, ಅಷ್ಟು ಇವನ್ ಆಡಿಯನ್ಸು ಒಬ್ಬರೇ ಒಬ್ಬರೇ ಅಂತೇಳಿ. ಕಡೆಗೆ ಮತ್ತೆ ಬಂದರು ಅವರು, ಅಣ್ಣಂಗೆ ಹೇಳಿದ್ರು ಒಬ್ಬರೇ ಬರ್ತಾಯಿದ್ದಾರೆ ಹಿಂಗೆ, ಒಂದು ವೇಳೆ ಅವ್ರು ಬಂದರೆ ತಬಲಾ ಆರ್ಟಿಸ್ಟ್ ಬಂದರೆ ಎದ್ದು ಬರಲಿ, ತೊಂದರೆ ಇಲ್ಲ, ಬಟ್ ಈಗ ಒಬ್ಬರೇ ಸ್ಟೇಜ್ ಮೇಲೆ ಕೂತಿದ್ದಾರೆ ಸರಿ ಆಗೋದಿಲ್ಲ. ಆವಾಗ ಅಣ್ಣ ಏನಂದ, ಎಲ್ಲರೂ ಇಲ್ಲ ಇಲ್ಲ ಹೋಗಿ ತಬಲ ತಗೊಂಡು ಹೋಗಿ, ಸರಿ ಆಗೋದಿಲ್ಲ, ಒಬ್ಬರೇ ಇದ್ದಾರೆ ಅಂದರೆ ನನಗೇನು ಬೆವರ್ತದೆ ಬೆವರ್ತದೆ. ಯಾಕಂದರೆ ನನಗೆ ಗೊತ್ತಿದೆ ಅವರು ಅಲ್ಲಿ ಹಂಪಿಯಲ್ಲಿ ಅಂದ್ರೆ ಅವ್ರ ಪ್ಯಾಟರ್ನೆಲ್ಲ ರೆಡಿ ಇದೆ ಮಾಡ್ಕೊಂಡಿದ್ದಾರೆ, ಮತ್ತು ಬೇರೆ ಬೇರೆ ತಾಳ ಬಾರಿಸ್ತಾರೆ ಅವರು, ನಾರ್ಮಲಲ್ಲ. ಈಗ 11 ಮಾತ್ರೆ ತಾಳ ಎಲ್ಲ ಬಾರಿಸಿದ್ದಾರೆ ಅವರು. ನನಗೆ ಡೌಟ್ ಇತ್ತು, ಇದು ನಮಗೆ ಅಲ್ಲ ಇದು, ಮತ್ತು ನೋಡ್ಕೊಳ್ಬೇಕಲ್ಲ ನಾವು, ಪ್ರಾಕ್ಟೀಸ್ ಬೇಕಲ್ಲ, ಏಕದಮ್ ಸ್ಟೇಜ್ ಆಗೋದಿಲ್ಲ.
ಅಲ್ಲ ಒಂಚೂರು ಪ್ರಾಕ್ಟೀಸು
ಆಯಿತು ಹೋದೆ, ಬೇಡದೆ ಹೋದ ಮನಸ್ಸಿನಿಂದ ಹೋಗಿ ತಬಲೆಲ್ಲ ಬಿಚ್ಚಿ, ಅದು ಶ್ರುತಿ ಒಂದೇ ಆಗಿತ್ತು. ಅವರಲ್ಲಿ ತನಕ ಏನು ಮಾಡಿದರು, ಆಲಾಪ್ ಜೋಡು ಜಾಲ್ ಅಂತೇಳಿ ಅರ್ಧ ಗಂಟೆ ಹಿಂಗೆ ಅವರು ತಗೊಂಡೋದ್ರು ಮುಂದೆ. ಮುಗಿಸಿ ಇನ್ನೇನು ಬಂದಿಸಿ ಶುರುವಾಗಬೇಕು, ಈಗ ಗತ್ತು ಶುರುವಾಗಬೇಕು ಅವ್ರದ್ದು. ನಾ ಎಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡೋದ್ರೊಳಗೆ ಹಿಂಗೆ ನೋಡ್ತೇನೆ, ಅಲ್ಲಿ ಬಂದಿದ್ದಾರೆ ಆ್ಯಕ್ಚುಯಲ್ ತಬಲಾ ಆರ್ಟಿಸ್ಟ್ ಬಂದಿದ್ದಾರೆ.
ಹಾಂ
ಅಷ್ಟು ಕಂಡದ್ದೇ ನನಗೆ ಹಿಂಗೆ ತಬಲ ಎದ್ದೇ ಬಿಟ್ಟೆ ನಾನು. ಈ ನನ್ನ ಕೆಲಸ ಮುಗೀತು, ಯಾಕೆಂದರೆ ಅವ್ರು ಬಂದರೆ ಇನ್ನು ಶುರು ಆಗ್ತದೆ ಅಂತ. ಅವರನ್ನು ಅಲ್ಲೇ ಅಲ್ಲೇ ಕೂರು ಅಲ್ಲೇ ಕೂರು ಹೇಳ್ಬೇಡ. ಅವ್ರು ನನ್ನ ಎದುರಿಗೆ ಬಂದು ಕೂತರು. ಆಡಿಯನ್ಸು ಹೇಳಲಿಕ್ಕೆ ಬಿಡಲಿಲ್ಲ. ಒಂದಿಷ್ಟು ಜನ ಮುಂದೆ ಬಂದು ನೀಲ್ಲ ನೀ, ಯಾಕೆಂದರೆ ಅವ್ರಿಗೆ ಅಂದರೆ ಸುಮ್ಮನೆ ನನ್ನ ಕೆಪಾಸಿಟಿ ಗೊತ್ತಿಲ್ಲ, ಒಟ್ಟು ಆಪತ್ಕಾಲಕ್ಕೆ ಕೂತಿದ್ದಾನೆ ಕೂರಲಿ
ಹಾಂ ಹಾಂ ಗೊತ್ತಿಲ್ಲ, ಮತ್ತೆ ಇವನಿಗೆ ಎಬ್ಬಿಸೋದು ಬೇಡ ಅಂತ ನಿನ್ನ ಪಕ್ಷ ನಿನ್ನ ಪರವಾಗಿ ಅಲ್ಲಿ ನಿಂತ್ಬಿಟ್ಟವರು.
ಬೇಡ ಅಂತೇಳಿ ನನ್ನ ಪರಿಸ್ಥಿತಿ. ಹೌದು, ನನಗೆ ಮತ್ತೂ ಕಷ್ಟ ಆಯಿತು. ಯಾಕೆಂದರೆ ಎದುರಿಗೆ ಬಾರಿಸೋದು, ಅವರ ಸಂಗಡ ಬಾರಿಸೋದು ಕಷ್ಟ, ಇವ್ರ ಸಂಗಡ ಬಾರಿಸೋದು ಕಷ್ಟ. ನಾ ಎರಡೆರಡು ಆಯಿತು, ಈಗ ಒಂದೇ ಆಗಿತ್ತು ಇಲ್ಲಿಗೆ.
ಹೌದು.
ಸೊ ಏನು ಇದು ಮಾಡಿದೆ, ಆಮೇಲೆ ಎಕ್ಕಮ್ ಶುರುವಾಯಿತು. ಯಾವ ತಾಳ ಅಂತ ನೋಡ್ತಾ ಇದ್ದೇನೆ, 11 ಮಾತ್ರ ತಾಳ, ರುದ್ರ ತಾಳ, ಇದು ಹೆಂಗಪ್ಪ ಅಂಥೇಳಿ ಅವರು ಶುರು ಮಾಡ್ಕೊಂಡ್ರು. ಶುರು ಮಾಡಿ ತಿಯಾಗಿ ಮಾಡಿ ಚಪ್ಪಾಳೆ ಬಿತ್ತು. ನಾ ಶುರು ಹಚ್ಕೊಂಡೆ ಕಡೆಗೆ, ಅಂದರೆ ಟೇಕ ಶುರು ಹಚ್ಕೊಂಡೆ. ಕಡೆ ನನಗೆ ಬಾರಿಸು ಅಂತಂದರು. ಅಷ್ಟರೊಳಗೆ ಏನೋ ಏನೋ ತಲೆಲ್ಲ ಬಿಸಿ ಮಾಡಿ ಸುಮಾರು ಏನೋ ಇದು ಮಾಡಿ ನಾ ಇನ್ನೂ ಆ ತಾಳದಲ್ಲಿ ಇನ್ನೂ ನುಡಿಸಿಲ್ಲ, ನುಡಿಸ್ಬಿಟ್ಟೆ. ಏನೋ ಏನು ನುಡಿಸಿದ್ದೇನೆ ನನಗೂ ಗೊತ್ತಿಲ್ಲ. ನುಡಿಸಂತೂ ಸಮ್ಮಿಗೆ ಬಂದಿದ್ದೆ, ಒಂದು ಚಪ್ಪಾಳೆ ಬಿತ್ತು, ಎಲ್ಲ ಕ್ಲ್ಯಾಪ್ಸ್, ಆಹಾ ಅಂದೆ. ಇಲ್ಲಿಗೆ ನಾನು ಬಜಾವ್ ಅಂತಂದೆ. ಕಡೆಗೆಲ್ಲ ಮುಂದೆಲ್ಲ ಹೋಯಿತು. ಆಮೇಲೆ ತೀನ್ ತಾಳಕ್ಕೆ ಶುರುವಾಯಿತು, ತೀನ್ ತಾಳಕ್ಕೆ ಮರ್ಜಾಯಿತು. ಅದು ಆಮೇಲೆ ಅವರೇ ಬಿಟ್ಟುಕೊಟ್ರು, ಅವ್ರಿಗೆ ಗೊತ್ತಿತ್ತು ಈಗ ಹೊಡ್ಕೊಂಡು ಮುಂದೆ ಹೊಡ್ಕೊಂಡು ಹೋಗ್ತಾನೆ ಇವ ಅಂತ ಗೊತ್ತಿತ್ತು. ಕಡೆ ಬಿಡು, ಚಲೋ ಆಯಿತು ಪ್ರೋಗ್ರಾಮ್ ಅವರು. ಆದರೆ ಇದು ಯಾವುದು ಪೂರ್ವ ನಿರ್ಧಾರಿತ ಅಲ್ಲ.
ಅಲ್ಲಿ ನಂದು ತಪ್ಪಿದೆ. ಆ ಥರ ಆದಾಗ ನಾ ರೆಡಿ ಇರಬೇಕು, ನಾನು ಆ ರೀತಿ ಬೆಳಿಬೇಕು.
ಕರೆಕ್ಟ್. ಹೌದು ಹೌದೌದೌದು
ಕಲಾವಿದ ಅಂತಂದಾಗ ಸಾರ್ವಜನಿಕವಾಗಿ ನಾವು ಬರುವಾಗ ನಾ ಅಷ್ಟು ಸಿದ್ಧತೆಯಲ್ಲೇ ಬರಬೇಕು, ಆಗಬೇಕು.
ಹೌದು ಹೌದು.
ಸೊ ನಮಗೇನಾಗ್ತದಂದರೆ ಒಂದಿಷ್ಟಕ್ಕೆ ನಾವು ಪಬ್ಲಿಕ್ಕಿಗೆ ರೀಚ್ ಆಗ್ಲಿಕ್ಕೆ ಹೋಗ್ತೇವೆ, ಅದು ತಪ್ಪು ಅದು. ಯಾಕಂದರೆ ಮುಂದೆ ಬೆಳೆಯೋದಿಲ್ಲ ಅಥವಾ ಇಂಥ ಪರಿಸ್ಥಿತಿಲಿ.
ಬಟ್ ಅವರಿಗೂ ಅವತ್ತು ಭಾಳ ಖುಷಿ ಆಯ್ತು ಕಾಣುತ್ತೆ.
ಖುಷಿ ಆಯಿತು, ಎಲ್ಲರೂ ಖುಷಿ ಆಯಿತು, ಅಂದರೆ ಎಲ್ಲೂ ತೊಂದರೆ ಆಗಲಿಲ್ಲ.
ಹಾಂ,
ಮತ್ತು ನಾನು ಹೇಳಿಬಿಟ್ಟೆ, ನಂದಲ್ಲ ಇದು, ಆದರೆ ಅನಿವಾರ್ಯಕ್ಕೆ ನನ್ನ ತಂದು ಕೂರಿಸಿದ್ದಾರೆ, ನಾನು ಬಂದೆ. ಎಲ್ಲರಿಗೂ ಗೊತ್ತಾಯಿತು. ಕಡೆಗೆ ಹೇಳಿದ್ರೆ ಅದು ಏನಾಗಿದೆ, ಅವ್ರಿಗೆ ಟ್ರಾಫಿಕಲ್ಲಿ ಸಿಕ್ಕಿ ಬಿದ್ದು ಅವರು ಹೆಲ್ಡಪ್ ಆಗಿಬಿಟ್ಟಿದ್ದಾರೆ, ಬರಲಿಕ್ಕಾಗಲಿಲ್ಲ.
ಅವ್ರು ನುಡಿಸಿದಾರೆ ಕೊನೆಗೆ.
ಹೌದು, ಬಂದು ಎದುರಿಗೆ ಅವ್ರು ನುಡಿಸಿದ್ದಾರೆ.
ಹಾಂ ಹಾಂ,
ಹೌದು, ಒಂದು ಕಡೆ ನಾನು, ಒಂದು ಕಡೆ ಅವರು, ಹೀಗಾಯ್ತು, ಎರಡಾಯಿತು, ನುಡಿಸಿದ್ದಾರೆ. ಇದೆಲ್ಲ ಹೀಗೆ ಒಂದು ಕೆಲವು ಕಡೆ ಏನೋ ನಮ್ಗೆ ಅನಾನುಕೂಲದಿಂದ ನಾವು ಲೇಟಾಗಿ ಹೋಗಿ ಬೇರೆ ಜನ ಬರ್ಸೋದಿದೆ, ಅದೆಲ್ಲ ಆಗಿದೆ, ನನ್ನದು ಲೇಟಾಗಿದೆ, ಹೌದು, ಹಾಗೆಲ್ಲ ಆಗ್ತದೆ.
ಅದೇ
ಆದರೆ ನೀವು ಒಟ್ಟಾರೆ ಆಮೇಲೆ ಹೇಗೆ ಸ್ವೀಕಾರ ಮಾಡ್ತೀರಿ ಅನ್ನೋದು, ಅದನ್ನು ಆ ಥರ ಆಗದ್ದನ್ನು ಹೀಗೆ.
ಇಲ್ಲಿಯವರೆಗಿನ ಪ್ರಯಾಣ ಸಾರ್ಥಕತೆ ಅಂತ ಅನಿಸಿದೆ.
ಖಂಡಿತ. ಮತ್ತು ಏನು ಮಾಡಬೇಕಾಗಿತ್ತು ಅನ್ನೋದು ಈಗ ಕಾಣ್ತದೆ ನನಗೆ. ಇದಲ್ಲ ಅಂದರೆ ಇನ್ನೇನು ಮಾಡ್ತಿದ್ದೆ ನಾನು, ಏನು ಮಾಡಬೇಕಾಗಿತ್ತು. ನನಗೆ ಸಾಹಿತ್ಯ ಓದು ಇಂಟ್ರೆಸ್ಟ್ ಇದೆ, ಸಾಹಿತ್ಯಕ್ಕೆ ಒಂದಿಷ್ಟು ಕವನಗಳನ್ನು ಬರೆಯುವ ಇದಿದೆ, ಹವ್ಯಾಸ ಇದೆ. ಏನಾದರೂ ಒಂದು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ, ಏನಾದ್ರು ಒಂದು ಮಾಡ್ತಾ ಇರಬೇಕು ಅನ್ನುವ. ನೀವು ಕಂಪ್ಯೂಟ್ರ ಅಥವಾ ಮತ್ತೇನೋ ಈಗ ತೋಟದ ಕೆಲಸ ಏನೋ ಏನೋ ಒಂದು ಮಾಡಬೇಕು ಅನ್ನುವುದು ನನ್ನ ತುಡಿತ ಯಾವತ್ತೂ ಇದೆ, ಅದು ಮಾಡ್ತೇನೆ. ಇಲ್ಲಿವರೆಗೆ ನಾನು ನಾನಾಗಿ ಬರಲಿಲ್ಲ, ಮತ್ತು ನಾವೊಬ್ಬ ಉದ್ಭವ ಮೂರ್ತಿನೂ ಅಲ್ಲ. ನನಗೆ ಸಾಕಷ್ಟು ಜನ ಈ ಬದುಕಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟವರು, ಪ್ರೇರಣೆ ಕೊಟ್ಟವರು, ಆಶೀರ್ವಾದ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಸೊ ಇವತ್ತು ನಾ ಇದ್ದೇನೆ ಅಂದರೆ ಅವರೆಲ್ಲರ ಕಾರಣಕ್ಕಿದ್ದೇನೆ. ನನ್ನ ಕಲಬಾಗ್ ಕುಟುಂಬ, ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ಮಕ್ಕಳು, ನನ್ನ ಶಿಷ್ಯರು ಎಲ್ಲರೂ, ನನ್ನ ಗೆಳೆಯರು, ನನ್ನ ಬಂಧು ಬಳಗ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಆ ರೀತಿಯ ಬದುಕು ಕಷ್ಟ ಇರುವುದೇ, ಕೆಲಸ ಎಲ್ಲ ಕಷ್ಟ ಅಂತ ತಿಳ್ಕೊಂಡ್ರೆ ನಾವು ನಮ್ಮಂಥ ಮೂರ್ಖರು ಮತ್ತೊಬ್ಬರಿಲ್ಲ. ಕೆಲಸ ಎಲ್ಲ ಕಷ್ಟ ಅಲ್ಲ, ಕೆಲಸದಲ್ಲಿ ಕಷ್ಟ ಬರ್ಬೋದು. ಕೆಲಸ ಮಾಡದೆ ಜೀವನ ಮಾಡುವವ ಯಾರು? ಕೆಲಸ ಕಷ್ಟ ಅಲ್ಲ, ಕೆಲಸ ಡ್ಯೂಟಿ, ಅದು ನಾವು ಮಾಡಲೇಬೇಕು ಕೆಲಸ.
ಕೆಲಸ ಇದೆ ಅಂತಂದ್ರೆ ನಂಗೆ ಕಷ್ಟ ಅಂತಲ್ಲ, ಅದು ಕಷ್ಟ ಅಲ್ಲ. ಆದರೆ ಕೆಲವು ಬೇಡದೆ ಹೋದ ಅನಗತ್ಯವಾಗಿ ಬರೋದು ಕೆಲವು ಇರ್ತದೆ, ಅದು ಸ್ವಲ್ಪ ಕಷ್ಟ ಅಂತ ಅನಿಸಿರ್ಬೋದು. ಅದೆಲ್ಲ ಪಾರಾಗಿದೆ ಅಷ್ಟೇ. ಈಗಿದ್ದೇನೆ ಅಂತಂದರೆ ಅದೆಲ್ಲ ಪಾರು ಮಾಡ್ಕೊಂಡು ಬಂದಿದ್ದೇನೆ ಅಂತ ಲೆಕ್ಕ ನಾನು.
ಈಗ ಇಷ್ಟೆಲ್ಲ ದೊಡ್ಡ ದೊಡ್ಡ ಕಲಾವಿದರ ಒಡನಾಟ, ಸುದೀರ್ಘವಾದಂಥ ಪ್ರಯಾಣ, ಇದರಲ್ಲಿ ಕೊನೆಗೆ ಈ ಹಂತದಲ್ಲಿ ನಿಂತು ನೋಡಿದಾಗ ಗೋಪುವಿನ ನುಡಿಸುವಿಕೆಯ ಗೋಪುಂದೇ ಆದಂಥ ಕೆಲವು ನೀವೇ ಕ್ರಿಯೇಟ್ ಮಾಡಿದಂಥ ಅಥವಾ ನಿನ್ನದೇ ಕೈ ನಿನ್ನದೇ ನುಡಿಸುವಿಕೆ ಅನ್ನುವಂಥ ಕೆಲವು ಛಾಪುಗಳನ್ನು ಒತ್ತಿದ ಇದಿದೆಯಾ ಏನಾದರೂ ಸಾಧ್ಯತೆಗಳು?
ಅದು ನನ್ನ ಪ್ರಯತ್ನ ಆ ದಿಸೆಯಲ್ಲಿದೆ, ಮೊದಲು ಇದೆ, ಈಗೂ ಇದೆ. ಏನು ನಂದು ಅನ್ನೋದನ್ನು ನಾನು ಕೊಡಬೇಕು ಅಂತ ಅನ್ನೋದು ನನ್ನ ಕೇಳಿದವ್ರು ಹೇಳಬೇಕು. ನಂದು ಏನು ಬೇರೆ ಒಂದೇನೋ ಇದೆ, ಆ ಥರ ಏನು ಕೊಟ್ಟಿದ್ದಾನೆ ಇವನು ಅಥವಾ ಕೊಡುವ ಪ್ರಯತ್ನ ಏನಿದೆ ಒಂದು ನನ್ನ ಕೇಳೋದು. ನನಗೆಲ್ಲದರಲ್ಲೂ ನಾನೊಂದು ಸ್ವಲ್ಪ ಹಿಂಗೆ ಬೇರೆ ವಿಚಾರ ಮಾಡಬೇಕು ಅದರಲ್ಲಿ ಅನ್ನೋ ಹೊಸ್ತನ್ನು ಕಾಣಬೇಕು, ಹಳೆಯದನ್ನು ಇಟ್ಕೊಂಡು ಹೊಸ್ತು ಕಾಣಬೇಕು ಅನ್ನೋ, ಪೂರ್ತಿ ಹೊಸ್ತಾಗಲಿ ಆಗೋದೇ ಇಲ್ಲ, ಸಾಧ್ಯ ಇಲ್ಲ ನಮ್ಮದು. ಹಳೆಯದನ್ನು ಇಟ್ಕೊಂಡು ಹೊಸ್ತು ಮಾಡಬೇಕು ಅನ್ನೋ. ಬಟ್ ಎಷ್ಟು ಮಾಡಿದ್ದೇನೆ ನಂಗೆ ಗೊತ್ತು.
ಅದು ಒಂದು ಸೌಂದರ್ಯ ಪ್ರಜ್ಞೆಯ ಒಟ್ಟು ಆವರಣದಲ್ಲಿ ನಿಮ್ಮ ನುಡಿಸುವಿಕೆ ಆಕೃತಿಗೊಳ್ಳುತ್ತದೆ ಅನ್ನುವಂಥದ್ದು ಒಂದು.
ನನಗೆ
ಆಮೇಲೆ ಒಂದು ಲಯಕ್ಕೆ ಜೀವ ಇದೆ ಅನ್ನೋದು.
ಹೌದು,
ಒಂದು ಹೃದಯಕ್ಕೆ ತಟ್ತದೆ ಅದು, ಮನಸ್ಸಿಗೆ ನಾಟ್ತದೆ.
ಹೌದು, ಹೌದು.
ಕೇವಲ ನುಡಿಸುವಿಕೆ ಅನ್ನೋದು ಅದು ಬಾರಿಸುವಿಕೆ ಅಲ್ಲ ಅನ್ನುವಂಥದ್ದು. ಅಲ್ಲಿ ಒಂದು ನಯ, ನೈಪುಣ್ಯತೆ, ನಿನ್ನದೇ ಆದಂಥ ಒಂದು ಛಾಪು, ಬೆರಳು, ಈ ಥರದ್ದು ಸುಮಾರು ಜನ ಹೇಳಿದ್ ಕೇಳಿದ್ದೇನೆ.
ಈಗ ನನ್ನ ನನ್ನ ಅಂದರೆ ಈಗ ನಾನು ಮಾತಾಡೋದಕ್ಕೆ ನನ್ನ ಅನ್ನೋದು, ಈ ನನ್ನ ಅಂದರೆ ನಾ ಒಬ್ಬನೇ ಅಲ್ಲ, ನಾ ಹೇಳಿದ್ನಲ್ಲ, ಇದೆಲ್ಲರೂ ಒಟ್ಟಾರೆ ಒಂದು ಇದು ವಿಚಾರ, ನನ್ನ ವಿಚಾರ.
ಗೊತ್ತಾಯಿತು. ಹೌದೌದು.
ಈಗ ಒಂದು ರಾಗಕ್ಕೆ ಸಹಜ ನೀವು ಹಾಡಿದರೆ ಒಂದು ಭಾವ, ಅದಕ್ಕೊಂದು ಸಾಹಿತ್ಯವನ್ನು ಆರೋಪಿಸಿದರೆ ಸಾಹಿತ್ಯದ ಭಾವವನ್ನು ಪುಷ್ಟೀಕರಿಸಬೇಕಾಗ್ತದೆ. ರಾಗ ಸಾಹಿತ್ಯದ ಭಾವ, ರಾಗದ ಭಾವ, ಹಾಡುವವನ ಭಾವ, ಪ್ರಸ್ತುತಪಡಿಸುವವನ ಭಾವ. ನಾನೀಗ ಸಾಥ್ ಮಾಡ್ಬೇಕಾದ್ರೆ ಉದಾಹರಣೆ ತೀನ್ತಾಳ ಅಂತಂದರೆ ತೀನ್ತಾಳ ಧಾದಿಂದಿಂದ ಧಾದಿಂದಿಂದ ಧಾ ತಿಂತಿಂತ ತಾದಿಂದಿಂದ, ಇದೆಯೋ ತಿಂತಾಳನೇ, ಆದರೆ ಇದೆಯೋ ಇದಕ್ಕೆ ಬೇರೆ ಏನು ಬೇಕಾ? ಯಾವುದೇ ಕಾರಣಕ್ಕೂ ಆ ಭಾವ ಡಿಸ್ಟರ್ಬ್ ಆಗಬಾರ್ದು, ಭಾವಕ್ಕೆ ಅಭಾವ ಆಗಬಾರ್ದು. ಸೊ ನಾವು ಆವಾಗ ಹುಡುಕೋದು ಯಾವ ತಿಂತಾಳನೇ ಆದರೂ ಕೂಡ ಯಾವ ಠೇಕ ಅದಕ್ಕೆ ಸೂಟ್ ಆಗ್ತದೆ, ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಮತ್ತು ಅದು ಇನ್ನೂ ಮೇಲೆ ಹೋಗ್ಬೇಕಾದ್ರೆ ಎಷ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಸಾಧ್ಯ ಇದೆ. ಆ ಬಂದೀಶನ್ನು ಅಥವಾ ಕಲಾವಿದನನ್ನು ಅಥವಾ ರಾಗ ಭಾವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಸಾಧ್ಯ ಇದೆ. ನಾವು ಅದು ಹುಡುಕದೆ ಹೋದರೆ ನಮ್ಮದು ಕೂಡ
ಔಟ್ಡೇಟೆಡ್ ಆಗ್ತದೆ,
ಔಟ್ಡೇಟೆಡ್. ನಿನ್ನೆ ಟೇಕ ಕೇಳದ್ದೇ ಇವತ್ತು ಕೇಳುತ್ತದೆ, ನಾಳೆಗೂ ಕೇಳುತ್ತದೆ.
ಹೌದು, ಹೌದು.
ಬಟ್ ಆಯಾ ಬಂದೀಶಿಗೆ ಅಥವಾ ಆಯಾ ಅವ್ರ ಪ್ರಸ್ತುತಿಗೆ ಅಬ್ಸರ್ವ್ ಮಾಡಿ ನಾವು ಟೇಕ ಕೊಟ್ಟರೆ ಅವ್ರ ಹಾಗೆ ಇದು ಬೇರೆ ಬೇರೆ ಆಗಿರ್ತದೆ ಟೇಕ ಕೂಡ. ಹಾಗಾಗಿ ಅದನ್ನೆಲ್ಲ ಹುಡುಕ್ತಾ ಇರ್ತೇನೆ ನಾನು. ಮುಗಿಯುವುದಿಲ್ಲ, ಹುಡುಕಾಟ ಮುಗಿಯುವುದಿಲ್ಲ, ನನಗೆ ಸಮಾಧಾನ ಇಲ್ಲ. ಹಾಗಾಗಿ ಹೇಳಲಿಕ್ಕೆ ಹಿಂಜರಿತಾ ಇದ್ದೇನೆ, ನನ್ನ ಮುಗೀತು ಅಂತಿಲ್ಲ, ಆಗಲಿಲ್ಲ. ಹಾಗಾಗಿ ನಂಗೆ ಸಮಾಧಾನ ಇಲ್ಲ, ನಾನು ಹುಡುಕ್ತಾ ಇದ್ದೇನೆ, ಇನ್ನೂ ಆಗಬೇಕು ಹೀಗೆ.
ತಬಲದಲ್ಲಿ ಇವತ್ತು ಮಾಸ್ಟರ್ಸ್ ಅಂತ ಅಥವಾ ದೈವತ್ವಕ್ಕೇರಿದಂಥವರೆಲ್ಲ ಇದ್ದಾರೆ ಈಗ ನಮ್ಮಲ್ಲಿ.
ಹೌದು, ಅಯ್ಯೋ ಇದ್ದಾರಪ್ಪ, ಭಾಳ ಜನ ಇದ್ದಾರೆ.
ಹೌದು. ಆ ಥರದವ್ರ ಬಗ್ಗೆ ನಿಮಗೆ ಎಷ್ಟು ಇನ್ಸ್ಪೈರ್ ಆಗಿದ್ದೀರಿ ಅಥವಾ ಅವರನ್ನು ನೋಡಿದಾಗ ಏನು ಅನ್ನಿಸ್ತದೆ?
ಹೌದು, ಅಂದರೆ ಅವರೆಲ್ಲರೂ ನನಗೆ ನನ್ನ ಬಾಲ್ಯಾವಸ್ಥೆಯಿಂದ, ಆವಾಗೆಲ್ಲ TV ಗಿವಿ ಇರಲಿಲ್ಲ, ಎಲ್ಲಾದರೂ ಕ್ಯಾಸೆಟ್ಟು ಸಿಕ್ಕಿದರೆ ರೇಡಿಯೋ ಇತ್ತು, ಅದರ ಮೂಲಕ ಅವರೆಲ್ಲ ನನಗೆ ಇನ್ಸ್ಪೈರ್ ಮಾಡಿದವರೇ. ಕೇಳಿದಾಗೆಲ್ಲ ಒಂದೊಂದು ಸರಿ ಕೇಳಿದಾಗಂತೂ ಇದು ನಮ್ಮ ಹತ್ರ ಎಲ್ಲ ಆಗೋಗುವುದಲ್ಲ ಬೇಡ ಅಂತ ಅನ್ನಿಸುವ ಹಂತಕ್ಕೆ ಒಂದು ಸಲ ಹೆದರಿಕೆ ಆಗ್ತಾಯಿತ್ತು. ಬಟ್ ಅದು ಬಿಡಲಿಲ್ಲ. ಮತ್ತೆ ಮತ್ತೆ ನಾವು ಈಗ ಸ್ವಲ್ಪ ನಮಗೆ ಗೊತ್ತಾಯಿತು ಅಂದಮೇಲೆ ಮತ್ತೆ ಕೇಳಿದ್ರೆ ಅದು ರುಚಿನೇ ಬೇರೆ ಆ ಕೇಳುವಿಕೆ. ಸೊ ಅವರೆಲ್ಲ ಇನ್ಸ್ಪೈರ್ ಮಾಡಿದ್ದಾರೆ. ಮತ್ತು ಎಲ್ಲರೂ ಈ ಕ್ಷೇತ್ರಕ್ಕೆ ಅವರವರದ್ದೇ ಆದ ದೇಣಿಗೆ ಇದೆ, ಕೊಡುಗೆ ಕೊಟ್ಟಿದ್ದಾರೆ. ಈಗ ಉಸ್ತಾದ್ ಜಾಕೀರ್ ಹುಸೇನ್, ಸಮತಾ ಪ್ರಸಾದ್, ಈ ನಮಗೆ ಸಾಕಷ್ಟು ಹೆಸರುಗಳು ಆದರೂ ಇದು ತೋರಿಸಿದ್ದಾರೆ. ಕಿಶನ್ ಮಹಾರಾಜ್ ಅಂತ ಎಲ್ಲರೂ ಅವ್ರದ್ದು ಏನಿದೆಯಾ. ಈಗ ನಮ್ಮ ಗುರುಗಳು ಗುರುಗಳು ಲಾಲ್ಜಿ ಗೋಖಲೆ ಅವರು ಗುರುಗಳು ತಿರ್ಕೋ ಖಾನ್ ಸಾಹೇಬರು, ಎಲ್ಲರೂ, ನಾರಾಯಣನ್ ರಾವ್ ಇಂದೋರ್ಕರ್, ಎಲ್ಲರಿಗೂ ಅವರದ್ದೇ ಆದ ಒಂದು ವಿಶೇಷ ಇದೆ. ಈಗ ನಾವು ಗುರುಗಳದ್ದು ಒಂದು ವಿಶೇಷ ಹೇಳೋದ್ನಲ್ಲ, ಆ ಥರ ಎಲ್ಲರೂ. ಅದಕ್ಕೆ ಯಾಕೆ ಅಂದರೆ ಫಸ್ಟು ಒಂದಿಷ್ಟು ಕಾಪಿ ಮಾಡ್ಬೋದು, ಆ ಒಂದು ಈ ಒಂದು ಅವರದ್ದು ಇವರದ್ದು ಕಾಪಿ ಮಾಡ್ಬೋದು. ಬಟ್ ಅಲ್ಲಿ ನಿಲ್ಲಬೇಕು ಅಂದರೆ ನಾವೇನೋ ಮಾಡಲೇಬೇಕು, ನಮ್ಮದೇನೋ ಮಾಡಲೇಬೇಕು.
ಮಾಡಲೇಬೇಕು.
ಆಗ ಹುಡುಕಾಟ ಶುರುವಾಗ್ತದೆ, ನಾ ಏನು ಮಾಡಲಿ ಅನ್ನೋದು. ಸೊ ಎಲ್ಲರೂ ಆಗ ವಿಚಾರ ಮಾಡೇ ಮಾಡಿರ್ತಾರೆ. ಅವರದ್ದೊಂದೇನು, ಆದರೆ ಅದೇ ಅದನ್ನು ಗ್ರಹಿಸುವವರು ಬೇಕು, ಅದನ್ನು ಗುರುತಿಸುವವರು ಬೇಕು, ಆ ಥರದ್ದನ್ನು. ಅದೆಲ್ಲ ಆಗಿದೆ ಈಗ, ಹೌದು ಮಾಡಿದ್ದಾರೆ.
ಜಾಕೀರ್ ಹುಸೇನ್ ಬಗ್ಗೆ ಏನು ಅನ್ನಿಸ್ತದೆ?
ಅದು ಅವ್ರ ಬಗ್ಗೆ ನಾ ಹೇಳೋರು ದೊಡ್ಡ ಅಲ್ಲ, ಆದರೆ ನನಗನ್ನಿಸೋದು ಅದು ಎಷ್ಟೋ ವರ್ಷಕ್ಕೆ ಒಂದು ಆತ್ಮ ಆ ಥರ ಈ ಭೂಮಿ ಮೇಲೆ ಹುಟ್ಟೋದು ಅಂತ ಅನ್ಬೋದು.
ಮತ್ತು ಅದು ಪೂರ್ವಾಶ್ರಮ ಪೂರ್ವಜನ್ಮದ್ದು ಮುಂದುವರಿದ ಭಾಗವೇ ಏನೋ
ಮುಂದುವರೆದ ಮತ್ತು ಅದ್ರ ಸಂಗಡ ಇನ್ನೊಂದು ಹೇಳ್ತೇನೆ ನಾನು, ಪೂರ್ವಜನ್ಮ ಅಂತಂತ ಎಸ್ಪೆಷಲಿ ನಮ್ಮ ಸಂಗೀತದಲ್ಲಿ ನೀವು ಆ ಬೆಳೆಯುವ ಮಕ್ಕಳನ್ನು ಒಂದಿಷ್ಟು ನೋಡಿದ್ರೆ ಈಗ ಪೂರ್ವಜನ್ಮ ಇದೆ ಅಂತ ಅನ್ನೋದಕ್ಕೆ ಪ್ರೂಫ್ ಅವೇ.
ಅನಿಸ್ತದೆ ಅನಿಸ್ತದೆ ಅನಿಸ್ತದೆ.
ಈಗ ಜಕೀರು
ಈ 3-4 ವರ್ಷದ ಮಕ್ಕಳೆಲ್ಲ ಕೆಲವರು ನುಡಿಸೋದು ಹಾಡೋದು ನೋಡಿಬಿಟ್ರೆ
ಎಲ್ಲಿಂದ ಅದು, ಎಲ್ಲಿಂದ ಹೇಗೆ ಅದು ಪೂರ್ವಜನ್ಮ ಇದೆ ಅಂದ್ರೆ ಆ ಜನ ಅದು ಪ್ರೂಫ್ ನಮಗೆ. ಉಸ್ತಾದ್ ಜಾಕೀರ್ ಹುಸೇನ್ ಅಂತವರು ಈ ತಬಲವನ್ನು ಈ ಈ ಭೌಗೋಳಿಕವಾಗಿ ಈ ಜಗತ್ತಿನ ಮೂಲ ಮೂಲೆಗೆ, ಹೌದು, ವಿಶ್ವವ್ಯಾಪಿಗೊಳಿಸಿದ್ರು ಇದನ್ನು.
ವಿಶ್ವವ್ಯಾಪಿ
ಇವತ್ತು ನಮ್ಮ ಈಗ ಫಾರಿನಿಂದ ಸ್ಟೂಡೆಂಟ್ಸ್ ಬಂದರೆ ಅವ್ರ ಹೆಸರು ಹೇಳ್ತಾ ಬರುವುದೇ ಅವ್ರ ಹೆಸರು ಹೀಗೆ ಅಂದರೆ ಅವರು ಅದನ್ನು ಕೇಳಿರ್ತಾರೆ. ಆ ಥರ ಅಷ್ಟು ಪಬ್ಲಿಸಿಟಿ ಕೊಟ್ಟಿದ್ದಾರೆ. ಮತ್ತು ಅವರು ಅದು ಅದು ಗುಣ, ವ್ಯಕ್ತಿತ್ವ, ನುಡಿಸುವಿಕೆ ಎಲ್ಲವೂ ಹಾಗೆ ಬರೋದು ಭಾಳ ಅಪರೂಪ ಅಂತ.
ತಾನು ಅನ್ನುವ ಅಹಂಕಾರವೇ ಇರಲಿಲ್ಲ ಅವರಿಗೆ.
ಇಲ್ಲ ಇಲ್ಲ ಇಲ್ಲ. ಮತ್ತು ಅವರ ಅದೊಂದು ಒಂದೊಂದೇ ವಿಡಿಯೋ ಕ್ಲಿಪ್ ಮಾಡಿ ಈಗ ನಮ್ಮಂಥವರಿಗೆಲ್ಲ ಒಂಥರ ಮಾರ್ಗದರ್ಶನ ಆಗುವ ಹಾಗೆ ಅದನ್ನು ಬಿಡೋದು, ಅದನ್ನು ಹಾಕಿದ್ದಾರೆ, ರೀಲ್ಸ್ ಮಾಡಿ ಹಾಕಿದ್ದಾರೆ ಯಾರೋ ಪುಣ್ಯಾತ್ಮರು. ಎಂತೆಂಥ ಮಾತುಗಳು ಕಲಿಯೋರಿಗೆ, ಸಂಗೀತ ಅರ್ಥ ಮಾಡ್ಕೊಳ್ಳೋರಿಗೆ ಎಲ್ಲ ತುಂಬ ದೇವ್ರ ದೇಣಿಗೆ ಅದು ನಮಗೆಲ್ಲರಿಗೂ.
ಹೌದು,
ಅವರನ್ನು ಈ ಜಗತ್ತಿಗೆ ಕೊಟ್ಟದ್ದು, ಬಂದದ್ದು ಅಂಥವ್ರು. ಅದರ ಹಾಗೆ ಅಂತಲ್ಲ, ಆದರೆ ಇದ್ದಾರೆ ಬೇಕಷ್ಟು ಜನ. ಅನಿಂದೋ ಚಟರ್ಜಿ ಅಂಥವ್ರು ಬೇಕಷ್ಟು ಜನ ಇದ್ದಾರೆ. ಹೇಳಿದ್ನಲ್ಲ ನಾನು, ಆಫ್ ಸ್ಟೇಜ್ ಆನ್ ಸ್ಟೇಜ್ ನಮಗೆ ಎರಡೂ ಅದು ಸತ್ಯ ಆಗಬೇಕು, ಅದು ಅದು ಪರಮಾತ್ಮನ ಸಾನ್ನಿಧ್ಯ ಆಗಬೇಕು ಎರಡೂ ಕಡೆ. ಅಲ್ಲಿ ಬೇಕು ಇಲ್ಲಿ ಬೇಡ ಅಂತ ಅನ್ಲಿಕ್ಕೆ ಆಗೋದಿಲ್ಲ.
ತಬಲಾದ ಬಹುಶಃ ಆವಿಷ್ಕಾರದ ಆತ್ಯಂತಿಕ ಮಟ್ಟಕ್ಕೆ ಕೊಂಡೊಯ್ದರು ಕಾಣುತ್ತೆ ಜಾಕೀರ್ ಹುಸೇನ್.
ಹೌದು ಹೌದು, ಖಂಡಿತ.
ಅಂದರೆ ಆ ಇನ್ಸ್ಟ್ರೂಮೆಂಟನ್ನು ಆ ಲೆವೆಲ್ಲಿಗೆ
ಹೌದು ಹೌದು ಹೌದು, ನುಡಿಸ್ಬೋದು.
ನುಡಿಸ್ಬೋದು ಅನ್ನುವಂಥ ಆ ವಿಸ್ತಾರವಾದಂಥ ಇದು.
ಆದರೆ ಅವರು ಯಾವತ್ತೂ ತನ್ನ ಬಗ್ಗೆ ಅವರು ಏನೂ ಹೇಳ್ಕೊಳ್ಳೇ ಇಲ್ಲ, ಏನೂ ಹೇಳ್ಕೊಳ್ಳಿಲ್ಲ. ಅವರು ಅವರ ಸಮಕಾಲೀನ ತಬಲಾ ಕಲಾವಿದರಿಗೆ, ಅದರಲ್ಲೂ ಹಿಂದಿನ ತಲೆಮಾರಿನ ಕಲಾವಿದರನ್ನು ಪೂಜಿಸ್ತಿದ್ರು ಅವರು.
ಹಿಂದಿನ ತಲೆಮಾರು ಈಗ ತಿರುಕುವಾ ಖಾನ್ ಸಾಹೇಬ್ರಂಥವ್ರು, ಮತ್ತು ಅದು ಹೌದು ಕೂಡ, ತಿರುಕುವಾ ಖಾನ್ ಸಾಹೇಬ್ರಂಥವ್ರು ಅವ್ರು ಹೇಗೆ ಆ ಕಾಲದ ಅವರು ಈಗ ನಾವು ಅರ್ಥ ಮಾಡ್ಕೊಳ್ಬೇಕಾರೆ ಜಕೀರ್ ಹುಸೇನ್ರ ಕಾಲದಲ್ಲಿ ಅರ್ಥ ಅವರು ಆ ಕಾಲದ ಜಕೀರ್ ಹುಸೇನ್, ಇದು ತಪ್ಪು ವ್ಯಾಖ್ಯೆ ತಪ್ಪು, ಆದರೆ ಅರ್ಥ ಮಾಡ್ಕೊಳ್ಬೇಕಾದ್ರೆ ತಿರುಕುವಾ ಖಾನ್ ಸಾಹೇಬ್ರು ಹಾಗೆ ಅವರು ಆ ಥರ ತಬಲವನ್ನು ಅದನ್ನು ಆ ಎತ್ತರಕ್ಕೆ ಏರಿಸ್ಬಿಟ್ಟಿದ್ರು.
ಹೌದು
ಮತ್ತು ಇವತ್ತಿಗೂ ಅವ್ರ ವಿಡಿಯೋ ಸಿಗ್ತದೆ, ಅವ್ರ ಕೈಲಿ ಏನಿದೆಯೋ ಏನೋ ಆ ತಡಫು, ಆ ತಯಾರಿ, ಆ ಲಯಕಾರಿ, ಅಷ್ಟು ಕ್ಲಿಯರಿಟಿ ಇದು ಅದೇನೋ ಏನೋ ಗೊತ್ತಿಲ್ಲ. ಮತ್ತು ಅವರು ವಯಸ್ಸಾದ್ಮೇಲೆ ಮಾಡಿದ ವಿಡಿಯೋಗಳು ಅವು, ಪ್ರಾಯದ್ದಲ್ಲ, ಹೇಗಿರಬೇಕು ಅಷ್ಟು ಸಮೃದ್ಧ ಕೈಲಿ ಅದು ಅಂಥವರೆಲ್ಲ ಆಗಿ ಹೋಗಿದ್ದಾರೆ.
ನೋಡಿ, ಮೊದಲೇ ಏನು ಪ್ರಾಯದಲ್ಲಿ ಆಗಿರ್ಬೋದು.
ಅದೆಲ್ಲ ಅವು ಜಕೀರ್ ಹುಸೇನ್ರು ಅವರನ್ನೆಲ್ಲ ಮಾನಿಸ್ತಿದ್ರು ಆ ಥರ.
ನಿಮ್ಮ ತಬಲ ನುಡಿಸುವಿಕೆಯ ಈ ಒಂದು ಹಂತವನ್ನು ಬಹುಶಃ ಗೋವಿಂದ ಹೆಗಡೆರು ಅನುಭವಿಸಿದ್ದಾರೆ, ಆಸ್ವಾದಿಸಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಹೌದು, ಅವರು ಅಂದರೆ ನಾ ಹೇಳಿದ್ನಲ್ಲ, ಅವರು ಹಾಗೆ ಎದುರಿಗೆ ಹೊಗಳೋರಲ್ಲ, ಆದರೆ ಹಿಂದೆ ಎಲ್ಲ ಹೇಳೋದು ಇದನ್ನು ಕೇಳಿದೆ ನಾನು. ಅವರು ಅಂದರೆ ಅವರಿಗೆ ಖುಷಿಯಾಗಿದೆ, ಒಂದು ಹಂತ ಖುಷಿಯಾಗಿದೆ. ಅದು ಏಕದಮ್ ಸಂತೃಪ್ತಿ ಅಂತೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಒಂದು ಹಂತ ಖುಷಿಯಾಗಿದೆ ಅಂದರೆ ಸ್ವಲ್ಪ ಅಡ್ಡಿಲ್ಲ ಅಂತ ಅನಿಸಿರಬೇಕು. ಹೇಳೋದಂಗೆ ಎದುರಿಗಂತೂ ಹೇಳೋದೇ ಇಲ್ಲ, ಎಲ್ಲೋ ಒಂದು ಮುಖದಲ್ಲೇ ಸ್ವಲ್ಪ ಕಾಣ್ಬೋದೇ ಬಿಟ್ಟರೆ ಹೇಳಿದ್ದಿಲ್ಲವೇ ಇಲ್ಲ ಅವರ ಇದನ್ನು ಹಾಗೆ.
ಬಹುಶಃ ಗೋಪುವಿನ ತಬಲ ಬಗ್ಗೆನೇ ಅಥವಾ ಅವರ ನುಡಿಸುವಿಕೆ ಅಥವಾ ಅವನು ಕಟ್ಟಿದಂಥ ಒಂದು ಅವರದೇ ಆದಂಥ ಒಂದು ಪರಂಪರೆಯ ಬಗ್ಗೆ ಬಹಳಷ್ಟು ಮಾತಾಡ್ಬೋದು ಅಂತ ಅನಿಸ್ತದೆ. ಆದರೆ ನನ್ನ ಉದ್ದೇಶ ಏನಿತ್ತು ಅಂತಂದರೆ, ಗೋವಿಂದ ಹೆಗಡೆಯವರ ಒಬ್ಬ ಮಗನಾಗಿ ಗೋವಿಂದ ಹೆಗಡೆಯವರನ್ನ ಕಾಣುವ ನೋಟ ಒಂದು, ಇನ್ನೊಂದು ಗೋಪು ಈ ಪರಿಸರದಲ್ಲಿ ತಬಲಾಗಾರನಾಗಿ ಒಬ್ಬ ಯಾವ ಎತ್ತರಕ್ಕೆ ಬೆಳೆದಿದ್ದಾನೆ, ಮತ್ತು ಆ ಬೆಳೆಯುವಿಕೆಯ ಹಿನ್ನೆಲೆಯ ಒಂದಿಷ್ಟು ಸ್ವಾರಸ್ಯಗಳನ್ನು ನಿಮ್ಮೆದುರು ಇಡುತ್ತಾ, ಅದರ ಜೊತೆಗೆ ಅಲ್ಲಲ್ಲಿ ಅವನ ಬೆರಳಿನ ಶ್ರೀಮಂತಿಕೆಯನ್ನು ನಿಮ್ಮ ಎದುರು ಒಂದಿಷ್ಟು ಪ್ರಕಟ ಮಾಡುವ ಉದ್ದೇಶ ಅದು ನನ್ನ ಆತ್ಮಸಂತೋಷಕ್ಕೆ ಅದನ್ನು ಮಾಡಿದೆವು ಅಂತ ಅಂದ್ಕೊಳ್ತೇನೆ. ಇನ್ನು ಮುಂದೆ ನಾವು ಗೋಪುವಿನ ಹೃದಯದ ಮೂಲಕ, ಮನಸ್ಸಿನ ಮೂಲಕ ಅವನು ಕಂಡಂಥ ಅವರ ತಂದೆಯವರ ಚಿತ್ರಣವನ್ನು ಮಾಡಲಿಕ್ಕೆ ನಾವು ಮುಂದೆ ಹೋಗ್ತೇವೆ. ಅದಕ್ಕೆ ಇದೊಂದು ಪೂರ್ವಭಾವಿ ಪೀಠಿಕೆ. ಗೋಪು, ನಿನ್ನ ತಬಲೆಯ ನಾದವನ್ನು ಬಹಳಷ್ಟು ಕೇಳಿ ಬೆಳೆದವರು ನಾವು.
ಅದೊಂದು ರೀತಿಯ ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೇನೆ ನಾನು. ಕಲಬಾಗದ ಒಟ್ಟು ವಾತಾವರಣದಲ್ಲಿ ಒಂದು ಬೆಳೆದ ಋಣಪ್ರಜ್ಞೆಯ ಜೊತೆ ಜೊತೆಗೆ ಒಂದು ಆತ್ಮಪ್ರಜ್ಞೆಯೂ ಇದೆ. ನಾವಿಂಥ ಪರಿಸರದಲ್ಲಿ ಬೆಳೆದಿದ್ದರಿಂದಲೇ ಪ್ರಾಯಶಃ ಸ್ವಲ್ಪ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಒಂದು ಸಮ್ಯಕ್ ಭಾವದಿಂದ ಬೆಳೀಲಿಕ್ಕೆ ಸಾಧ್ಯವಾಯ್ತೇನೋ. ಅದಕ್ಕೆ ಕಲಬಾಗದ ಕುಟುಂಬ ನನ್ನ ಜೀವನದಲ್ಲಂತೂ ಬಹಳ ದೊಡ್ಡ ಪರಿಣಾಮವನ್ನು ಮಾಡಿದೆ. ಮತ್ತು ಇಡೀ ನಿಮ್ಮ ಸಂಗೀತದ ಒಂದು ಹರಿವಿನಲ್ಲಿ ನೀವೊಂದು ನಾಲ್ಕೈದು ಮುತ್ತುಗಳು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಕೊಂಡೋಗಿ ಮುಟ್ಟಿಸಿದಿರಿ. ಅದು ಬಹುಶಃ KalabaghGovindaHegdeಯವರ ಆತ್ಮಕ್ಕೆ ನೀವು ಕೊಟ್ಟಂಥ ಬಹಳ ದೊಡ್ಡ ಒಂದು ಆತ್ಮತೃಪ್ತಿಯ ಕ್ಷಣಗಳು ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಅವರು ಇದನ್ನು ನಿರೀಕ್ಷೆ ಮಾಡಿದ್ರೋ ಇಲ್ಲವೋ ನಂಗೆ ಗೊತ್ತಿಲ್ಲ, ಆದರೆ ನಿಮ್ಮ ಈ ಬೃಹತ್ ಕುಟುಂಬದಲ್ಲಿ ನೀವು ಯಾವುದೇ ಕೈಂಕರ್ಯ ಮಾಡಿದ್ರು ಅದರ ಅಂಡರ್ ಕರೆಂಟ್, ಅದರ ಒಳಹರಿವು ಏನು ಅಂತಂದರೆ ಅದು ಸಂಗೀತ. ಅದು ಒಂಥರ ವಿಸ್ಮಯಪ್ಪ, ಅದು ಏನು ಅಂತಲೇ ಗೊತ್ತಾಗೋದಿಲ್ಲ. ಅಂಥ ಒಂದು ಕುಟುಂಬದೊಟ್ಟಿಗೆ ನನ್ನ ನೆನಪುಗಳನ್ನು ಹಂಚಿಕೊಳ್ತಾ ಇರುವಂಥದ್ದು ನನಗೆ ಬಹಳ ಆತ್ಮತೃಪ್ತಿಯನ್ನು ಕೊಟ್ಟಿದೆ. ಮುಂದಿನ ಭಾಗದಲ್ಲಿ ನೀವು ತಂದೆಯವ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡ್ತೀರಿ ಅಂತ ಅಂದ್ಕೊಳ್ತೇನೆ ನಾನು.
ಖಂಡಿತ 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 ಖಂಡಿತ.
ನಮಸ್ತೆ.
ನಮಸ್ಕಾರ, ನಮಸ್ಕಾರ.